ಹಾಂ, ಹೇಳಿ ಮೇಡಮ್.
ನಾವು ಇಲ್ಲಿ ಬರ್ತಾ ಇದ್ದೀವಿ, ತುಂಬ ಚೆನ್ನಾಗಿ ಅನಿಸ್ತಾ ಇದೆ. ನಮ್ಮ ಮನೆಯಲ್ಲಾಗಲಿ ನೆಮ್ಮದಿ ಅಂತಾಗಲಿ, ಮಕ್ಕಳಲ್ಲಿ ನಾನು ಚೇಂಜಸ್ ನೋಡ್ತಾ ಇದ್ದೀವಿ. ಗುರುಜಿ ಹೇಳಿದ ಪ್ರಕಾರ ಇಲ್ಲಿ ಪೂಜೆ ಮಾಡಿಸಿದ್ವಿ. ಸೊ ಮಕ್ಕಳು ಹೇಳ್ತಿರ್ತಾರೆ, ಮೊದಲು ಮಗ ಅಂತಿದ್ದ ತುಂಬ ಸರ್ಪದೋಷ ಇದು ನಮ್ಗೆ ಗೊತ್ತಿರಲಿಲ್ಲ. ಸೊ ಅವನು ಹೇಳ್ತಿದ್ದ, ನಾನು ಮೊನ್ನೆ ಮಾತಾಡಬೇಕಾದ್ರೆ, ಅವನು US ಅಲ್ಲಿರೋದು, ಹೌದಮ್ಮ ಏನೋ ಹೆದರಿಕೆ ಆಗ್ತಾ ಇತ್ತು, ಬಟ್ ಇವಾಗ ಇಲ್ಲ ಅಂತ. ಸೊ ಇದೆಲ್ಲ ಆದಾಗ ನಂಬಿಕೆ ಬರುತ್ತೆ. ಸೊ ಇಂಥ ಗುರುಗಳ ಕೃಪೆ ನಮ್ಮ ಮೇಲಿದ್ದಾಗ ಅದು ಏನೇ ಬರಲಿ ಒಂದು ನಾವು ಅದನ್ನು ಎದುರಿಸ್ತೀವಿ ಅನ್ನೋ ಒಂದು ಧೈರ್ಯನೂ ಬರ್ತಾ ಇದೆ. ಫ್ಯಾಮಿಲಿಯಲ್ಲೂ ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ. ಮಗಳು ಅಳಿಯನೂ ತುಂಬ ಚೆನ್ನಾಗಿದ್ದಾರೆ. ಗುರುಜಿ ಹೇಳ್ತಾ ಇದ್ರು, ನೀವು ಮಾಡಿಸಿ, ನಾವು ಎಲ್ಲ ನೀವು ನೋಡ್ತೀರಾ ಮುಂದೆ ಮುಂದೆ ನಿಮ್ಮ ಮನೇಲಿ ಚೇಂಜಸ್ಸನ್ನು ಅಂತ. ಸೊ ಅದನ್ನು ನಾವು ನೋಡ್ತಾ ಇದ್ದೀವಿ. Thank you Guruji, ನೀವು ಈಗ ನಿಮ್ಮ ಕೃಪೆ ನಮ್ಮಲ್ಲಿ.
ಮಾತಾಡಿ.
ಎಲ್ರಿಗೂ ನಮಸ್ಕಾರ. ತತ್ವಮಸಿ ಆಶ್ರಮ ಏನು ನಮ್ಮ ದೊಡ್ಡಬಳ್ಳಾಪುರ ಕ್ಷೇತ್ರದಲ್ಲಿದೆ. ಇವತ್ತು ವಿಶೇಷವಾದಂಥ ದಿನ. ಈ ವಿಶೇಷವಾದಂಥ ದಿನದಲ್ಲಿ ಕಾರ್ತಿಕೋತ್ಸವ ಹಾಗೂ ವಾರ್ಷಿಕೋತ್ಸವ ನಡೀತಾ ಇದೆ. ಈ ಒಂದು ವಿಶೇಷವಾದಂಥ ದಿನದಲ್ಲಿ ನಮ್ಮ ಕುಟುಂಬದಿಂದ ಇವತ್ತು ವಾಸುಕಿ ಸುಬ್ರಹ್ಮಣ್ಯ ಯಾಗವನ್ನು ನಾವು ಮಾಡಿದ್ದೀವಿ. ನಮಗೆ ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಬೇರೆ ಆರ್ಥಿಕವಾಗಿ ಎಲ್ಲ ಸಮಸ್ಯೆಗಳಿಗೂ ಇದೊಂದು ಪರಿಹಾರ ಅಂತ ಗುರೂಜಿಗಳವರು ಸೂಚಿಸಿದ್ರು. ಆ ಸೂಚನೆ ಮೇರೆಗೆ ನಾವಿವತ್ತು ಒಂದು ಯಾಗವನ್ನು ಮಾಡಿಸಿದ್ದೀವಿ. ಎಲ್ಲರೂ ಇವತ್ತು ಗುರುಗಳ ಒಂದು ಏನು ಶಿಷ್ಯವರಿಂದ ಎಲ್ಲರೂ ಆಗಮಿಸಿದ್ರು. ನಮ್ಮ ಕುಟುಂಬದವರು, ನನ್ನ ಸ್ನೇಹಿತರು, ನನಗೆ ಒಳ್ಳೆ ಬಯಸಿದಂಥ ಎಲ್ಲ ನಮ್ಮ ಏನು ಫ್ರೆಂಡ್ಸು, ಅವ್ರಿಗೆಲ್ರಿಗೂ ಈ ಯಾಗದಿಂದ ಎಲ್ರಿಗೂ ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊಳ್ತೀನಿ. ಯಾರು ಕಷ್ಟದಲ್ಲಿದ್ದೀರಿ, ನಮ್ಮ ಕರ್ನಾಟಕದಲ್ಲಿ ಇಂಥ ಗುರುಗಳು ಸಿಕ್ಕದೆ ಒಂದು ನಮ್ಮ ಪುಣ್ಯ ಅಂತ ಹೇಳ್ಕೊಬೋದು. ಆ ಗುರುಗಳ ಒಂದು ಆಶೀರ್ವಾದ ಆಗಿರ್ಬೋದು, ಏನು ಅವರು ಒಂದು ಸಮಸ್ಯೆಗೆ ಪರಿಹಾರ ಸೂಚಿಸ್ತಾರೆ, ಪ್ರತಿಯೊಬ್ಬರು ಅದನ್ನು ಸದ್ಬಳಕೆ ಮಾಡ್ಕೊಳ್ಬೇಕು ಅಂತ ನಾನು ಈ ಮುಖಾಂತರವಾಗಿ ರಾಜ್ ನ್ಯೂಸ್ ಮುಖಾಂತರವಾಗಿ ತಮ್ಮೆಲ್ಲರಲ್ಲೂ ಕೇಳ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ.
ಓಕೆ, ಈಗಿನ ಜನ್ರೇಷನ್ಗೆ ಇಂಥ ಕಾರ್ಯಕ್ರಮಗಳು ಮುಖ್ಯ ಎಷ್ಟು ಮಟ್ಟಿಗೆ ಸರಿ ಅಂತೀರ?
ಈಗಿನ ಜನ್ರೇಷನ್ಗೆ ಸರ್ ಅದೇನು ನಮ್ಮ ಇದಕ್ಕೆ ಮುಗ್ದೋಗುತ್ತೋ ಏನೋ ಗೊತ್ತಿಲ್ಲ. ನನ್ನ ಅನಿಸಿಕೆ ಪ್ರಕಾರ ನಮ್ಮ ಈಗ ಬರ್ತಾ ಇರೋ ಜನ್ರೇಷನ್ಗೆ ಯಾವುದ್ರ ಮೇಲೇನೂ ನಂಬಿಕೆ ಇಲ್ಲ. ಆಲ್ರೆಡಿ ಒಂದು ಇವರು ಹೇಳಿದ್ದಾರೆ, ಯಾರು ವೀರಬ್ರಹ್ಮೇಂದ್ರ ಸ್ವಾಮಿಗಳು ಹೇಳಿದ್ದಾರೆ, ಮುಂದಿನ ದಿನಗಳಲ್ಲಿ ದೇವ್ರನ್ನೇ ಮರ್ತೋಗ್ತಾರೆ ಜನ ಅಂತ. ಆದರೆ ನಮ್ಮಂಥವ್ರು ಇನ್ನೂ ಬರೋಂಥವ್ರು ಅವ್ರು ಮರ್ತೋಗೋರು ಎಷ್ಟೇ ಜನ ಇರ್ಬೋದು, ಆದರೆ ಅದನ್ನ ನಡ್ಸ್ಕೊಂಡು ಹೋಗೋರು ಹಿಂದೂ ಧರ್ಮದಲ್ಲಿ ಬೇಕಾದಷ್ಟು ಜನ ಇದ್ದೀವಿ. ನಾವು ಖಂಡಿತ ನಡ್ಸ್ಕೊಂಡು ಹೋಗ್ತೀವಿ. ನಾವಿರ್ಬೋದು, ಇಲ್ಲ ನಮ್ಮ ಜೊತೆಯಲ್ಲಿ ಇರೋವಂಥವ್ರು ಇರ್ಬೋದು, ಖಂಡಿತ ನಡ್ಸ್ಕೊಂಡು ಹೋಗ್ತೀವಿ. ಯಾರೋ ಬೆರಳೆಣಿಕೆ ಅಷ್ಟು ನಂಬದೇ ಇರ್ಬೋದು, ಮಾಡದೇ ಇರ್ಬೋದು, ನಾವಂತೂ ಮಾಡ್ತೀವಿ. ನಮ್ಮ ಜೊತೆಲಿರೋರು ಮಾಡ್ತಾರೆ. ಒಬ್ಬರಿಂದ ಒಬ್ರು ಪ್ರಚಾರ ಆಗೇ ಆಗುತ್ತೆ. ಆಮೇಲೆ ಈ ಧರ್ಮ ಅನ್ನೋದೇನಿದೆ, ಭಗವಂತ ಅನ್ನೋದೇನಿದೆ, ಅವ್ರುಗಳಿಗೆಲ್ಲ ಕಷ್ಟ ಬಂದಾಗಲೇ ಗೊತ್ತಾಗೋದು. ಅದೆಲ್ಲ ಅರ್ಥ ಆಗಬೇಕು ಪ್ರತಿಯೊಬ್ರಿಗೂ. ಈ ಕಾಲದ ಜನ್ರೇಷನ್ಗೂ ಆಗುತ್ತೆ, ಮುಂದಕ್ಕೆ ಅರ್ಥ ಆಗುತ್ತೆ.
ಓಕೆ, ನಿಮ್ಮ ಹೆಸರು, ಡೆಸಿಗ್ನೇಷನ್?
ನನ್ನ ಹೆಸರು ರತ್ನಮ್ಮ ಅಂತ, ಜಯ ಕರ್ನಾಟಕ ಮಹಿಳಾ.